Welcome to Goa.
This is why people tell that girls mature way faster than men.
ನಮಗೆಲ್ಲ ಬೇಗ ಅರ್ಥ ಆಗತ್ತೆ ಅಂಡ್
ಅಯ್ಯೋ, ನಿನ್ ಮುಖ ನೋಡಿ ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ. ಮನೆ ವಾಸ್ ಲೈಕ್, ಪಾಪ ಹೋಗಿ ಆರ್ಡರ್ ಮಾಡಿ ತಿನ್ನಿ ಮಕ್ಕಳ, ಪಾರ್ಕ್ ಮಾಡ್ಕೊಂಡು.
ಹೊಟ್ಟೆ ಹಸಿತದಂತೀರಾ, ಬೇಗ ಹೋಗಿ ಊಟ ಮಾಡಿ ಅಂತ ಕಳಿಸ್ತಾ ವಿನಯ್.
ಶ್ಯೆ. ಈ ರೂಟ್ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. Hope it's not haunted.
ಕೈಗಳು ಕಾಣ್ತಾ ಇದೆ, very scary.
I know. ಇಲ್ಲಿ ನಡ್ಕೊಂಡು ಹೋಗ್ಬೇಕು ಇವಾಗ ನಾವು. ಗೈಸ್, ನಾವಿವಾಗ ಹುಡ್ಕೊಂಡು ಇಲ್ಲಿಗೆ ರೀಚ್ ಆಗಿದ್ದೀವಿ. ಎಲ್ಲೂ ಯಾರೂ ಇಲ್ಲ ಇವಾಗ, ಬರೀ ನಾವು ನಾಲ್ಕು ಜನನೇ ಇರೋದು. I hope this is the place. Hi guys, so ಈಗ finally we reached Goa. So ಹುಬ್ಳಿಯಿಂದ ಗೋವಾ reach ಆಗಿದ್ದೀವಿ and there is a view point. ನಾನು ನಿಮ್ಗೆ ಆಮೇಲೆ ತೋರಿಸ್ತೀನಿ. ಸದ್ಯಕ್ಕೆ ಫಸ್ಟ್ ಊಟ ಮಾಡ್ತೀವಿ and then we are going to the view point. Guys, so ಇದನ್ನು ಸ್ಲೀಪಿಂಗ್ ಜಾಯಿಂಟ್ ಅಂತಾರಂತೆ. ಇದು ಮುಖ ಥರ ಇದೆ and this is the body. Crazy, crazy.
Storage one twenty one twenty you have. ಮತ್ತೆ ಉಳಿದಿರೋದೆಲ್ಲ ಎಲ್ಲಿ ಹೋಗುತ್ತೆ?
ಏ ಓಕೆ ಗೈಸ್, ಸೊ ಇದು ಸನ್ಸೆಟ್ ಪಾಯಿಂಟ್ ಅಂತ ಇದೆ and the place is so beautiful. ಇಲ್ಲಿ ನೋಡಿ, ಇಲ್ಲಿ ಸನ್ಸೆಟ್ ನೋಡ್ಬೋದು. Sunset here is so beautiful, corn get over it. Okay, so ನಾವೀಗ ಈ ಜಾಗಕ್ಕೆ ಹೋಗ್ತಾ ಇದ್ದೀವಿ. ಇದು ಸೆಕೆಂಡ್ ಪ್ಲೇಸ್ ಗೋವಾಗೆ ರೀಚ್ ಆಗಿ ಹೋಗ್ತಾ ಇರೋದು and it looks very very cute. The Cape Goa ಅಂತ. ವೆರಿ ಕ್ಯೂಟ್ ಗೈಸ್. ಇಷ್ಟು ಕ್ರೌಡ್ ಆಗಿದೆ, ಇಲ್ಲಿ ಕ್ಯೂ ಬೇರೆ ಇದೆ. ಸೊ ನೆಕ್ಸ್ಟ್ ಡೆಸ್ಟಿನೇಷನ್ ಎಲ್ಲಿ ನೋಡೋಣ, ಬೇರೆ ಕಡೆ ಹೋಗೋಣ ಅನ್ಕೊಂಡಿದ್ದೀವಿ. Also guys, this is my outfit for the day. So ನಾವೀಗ ಸ್ಟೇ ಇಲ್ಲಿ ನಮ್ಮ ಸ್ಟೇಗೆ ರೀಚ್ ಆಗಿದ್ದೀವಿ and it looks very fancy outside. ಒಳಗೋಗಿ ನೋಡೋಣ. ಪ್ರಾಪರ್ಟಿಗೆ ಎಂಟರ್ ಆದ್ವಿ. This is super cute. ಇನ್ನೊಂದು ಮಿರರ್ ಇದೆ and then you something at the front and this is the hall. Looks super cute and ಇದು ಬಾಲ್ಕನಿ ಇದೆ. ವೇಟ್, ಇದನ್ನು ಓಪನ್ ಮಾಡೋಕ್ಕೆ ಟ್ರೈ ಮಾಡೋಣ. Let me show you the balcony. Very nice. Uh, sea front balcony ಇಲ್ಲಿ I think. So ಇದಕ್ಕೆ they call it as sunrise view ಅಂತ. You can see the moon, it's so pretty. And ಇದು ಒಂದು ವಾಶ್ರೂಮ್ ಇದೆ ಇಲ್ಲಿ and this is one bedroom. ಇಲ್ಲಿ ಇನ್ನೊಂದು ವಾಶ್ರೂಮ್ ಇದೆ. ಇಲ್ಲಿ ಯಾರೋ ಹೋಗಿದ್ದಾರೆ. ಆ್ಯಂಡ್ ಈ ಬೆಡ್ರೂಮ್ಗೆ it has a sea view again, same ಬಾಲ್ಕನಿಯಿಂದ whatever we see ಅಲ್ಲ, ಏನು ನೋಡ್ತೀವಿ ಸೇಮ್ ಅದೇ ರೀತಿ ಕಾಣಿಸುತ್ತಾ? Nice, super cute. Yay, we're finally in Goa. And this is the dining area. ಇದು ನಮ್ಮ ಹಸು ಕರು ಕೊಡೋಕ್ಕೆ ತಂದಿರೋದು. And this is the kitchen. ಇಲ್ಲಿ ಪ್ರಾಬಬ್ಲಿ ಹಾಂ ಕ್ಲೀನ್ ಮಾಡೋಕ್ಕೆ, ಪಾತ್ರೆ ತೊಳೆಯೋಕ್ಕೆ there is a washing machine there and we have a fridge here.
ಇಷ್ಟು ದೊಡ್ಡ ಫ್ರಿಜ್ ಇದೆ, ಯಾರನ್ನಾದ್ರೂ ಮರ್ಡ್ರ್ ಮಾಡಿ ಅವ್ರ ಬಾಡಿ ಹಾಕ್ಬೇಕಂದ್ರೆ. ಬಟ್ ನಿನ್ನ ಮುಖ ತೋರಿಸು. ಅದಕ್ಕೆ ಗೈಸ್, ಬೆಳ ಬೆಳಗ್ಗೆ ಕುಡ್ಕೊಂಡು ಕೂತ್ಕೊಂಡ್ರೆ ಹಿಂಗೆ ಆಗೋದು ನಿಮ್ಮೆಲ್ಲರಿಗೆ.
Such a false information.
ಏನು ಫಾಲ್ಸ್ ಇನ್ಫಾರ್ಮೇಷನ್ ಅವರೇ?
I
ಇದೆಷ್ಟು ಹೇಳು?
I drank only one beer yesterday.
ಇದೆಷ್ಟು ಹೇಳು?
ಅದ
ಹ್ಞೂ.
ಯಾವುದು?
ಇದು ಎಷ್ಟು ಹೇಳು ಅಂದರೆ ಯಾವುದು ಅಂತ.
Two numbers with five fingers.
ಏನು ಅದೇ?
Two in number, five fingers.
Are you sure?
Yeah. Yeah.
How sure are you?
How sure are you?
I am very sure because I only have four fingers. ನನ್ನ ಕೈಯಲ್ಲಿ ಇರೋದು ನಾಲ್ಕು.
ಇದು
ಏನು ಯಾವುದು ರೇ?
ನೀನು. So now you decide who's high.
Good morning ಎಲ್ರಿಗೂ. This is the sunrise view. Finally Vinay ನಮಗೆ ಒನ್ ಅವರ್ ವೆಯ್ಟ್ ಮಾಡಿಸಿ ಲಾಸ್ಟಲ್ಲಿ ರೆಡಿಯಾಗಿ ಬಂದಿದ್ದಾನೆ. ಯಾಕೆ ವಡೆ, ಯಾಕೆ ವಡೆ ಹೆಂಗೆ ಮಾಡ್ತೀಯಾ? ಹ್ಞೂ, ಇದು ಇವ್ರದ್ದು ರೂಮ್. ಡಬ್ಬ ಥರ ಇಟ್ಕೊಂಡಿದ್ರ, ಏನೂ ಇಲ್ವೇ ಇಲ್ಲ ಹಾಕೊಳ್ಳೋಕೆ. ಏನು ಹಾಕೊಳ್ತೀರಾ ನೀವು? ಚಡ್ಡಿ ಬನಿಯನ್. ಓಕೆ, ಸೊ ನಿಜ ಏನಂದ್ರೆ, ನಿಜ ಏನಂದ್ರೆ ಪಾಪ ವಿನಯ್ ರೆಡಿ ಆಗಿಬಿಟ್ಟು he I think waited for us almost for ಎಷ್ಟು ಬ್ರೋ, ಒಂದು ಫಾರ್ಟಿ ಮಿನಿಟ್ಸ್ ಅಲ್ಲ? ಅವ್ನು ಫಸ್ಟ್ ರೆಡಿ ಆಗ್ಬಿಟ್ಟು ಕೂತ್ಕೊಂಡ್ಬಿಟ್ಟ. Then ನಾವೆಲ್ಲರೂ ಟೈಮ್ ತೊಗೊಳ್ತಾ ಇದ್ವಿ. Then ನಾವು ರೆಡಿ ಆದಮೇಲೆ he just went to the washroom ನಾವು ಪಾಪ. And then we're like, "Oh, it's so sunny here." Veekshita is ready.
Hi.
Hi.
ನಮ್ದೆಲ್ಲ ಸೆಟ್ ಆಗಿದೆ, ರೆಡಿ ಆಗಿದೆ.
ನಾನು ಯಾ, ನಮ್ದೆಲ್ಲ ಸೆಟ್ ಆಗಿದೆ. ಎಸ್.
ದುಡ್ಡು ಬೇಕು ಗೋವಾದಲ್ಲಿ ಸುತ್ತಾಡ್ಬೇಕಂದ್ರೆ.
Yes, <laughs> we need money, guys. Okay, so ನಾನು ರೆಡಿ ಆದೆ, but look at the guys, ಎಷ್ಟು ವೇಟ್ ಮಾಡಿಸ್ತಾ ಇದ್ದಾರೆ.
ರೆಡಿ ಆಯ್ತು.
ಹರಿನೂ ರೆಡಿ ಆದ, ಇವನ್ ವಿನಯ್ ನಮಗೆ ವೇಟ್ ಮಾಡಿಸ್ತಾ ಇದ್ದಾನೆ ಅವಾಗಿಂದ. ನಾವು ನಾವು ಮೂರು ಜನ ಬ್ರೋ, ನಾವು ಮೂರು ಜನ ವಿನಯ್ಗೋಸ್ಕರ ವೇಟ್ ಮಾಡ್ತಾ ಇದೀವಲ್ಲ ಅವಾಗಿಂದ.
Carry cash not?
ನೋ.
He's gonna kill his ಪಾಪ. ಚಪ್ಪಲಿ ಫುಲ್ ಗಲೀಜಾಗಿದೆ. ಹರಿ full mad shiny, Veekshita also.
Please, please don't show.
ಇವನ್ ವಡೆ ಅಂತೂ ಫುಲ್ ಪಾಪ ಬೆಂಗಳೂರಿಂದ ನಡ್ಕೊಂಡು ಬಂದಿರೋ ಥರ ಗಲೀಜಾಗಿದೆ.
Take reverse and go back again. Hi, good morning. ಇದು day two in Goa and time ಆಗಿರೋದು ಆಲ್ಮೋಸ್ಟ್ ಹತ್ತು ಗಂಟೆ ಹತ್ತತ್ರ. ಇನ್ನ ನಮ್ದು ಬ್ರೇಕ್ಫಾಸ್ಟ್ ಆಗಿಲ್ಲ. ಸೊ we thought ಗೋವಾದಲ್ಲಿ ಫ್ರೆಂಚ್ ಬ್ರೇಕ್ಫಾಸ್ಟ್ ಅಂದ್ರೆ ತುಂಬಾ ಪಾಪ್ಯುಲರ್, ಬಟ್ ಕರೆಕ್ಟ್ ಆಗಿರೋ ಜಾಗಕ್ಕೆ ಹೋಗಿ ತಿನ್ಬೇಕಾಗತ್ತೆ. ಸೊ ಅದನ್ನ ಹುಡ್ಕೊಂಡು ಹೋಗ್ತಾ ಇದ್ದೀನಿ. ಆಲ್ಮೋಸ್ಟ್ ಟ್ವೆಂಟಿ ಕಿಲೋಮೀಟರ್ಸ್ ಇದೆ ನಾವಿರೋ ಜಾಗದಿಂದ. ಆ,
ಸುಳ್ಳು, ಫಿಫ್ಟೀನ್.
ಎಷ್ಟು?
ಹದಿನೈದು.
ಹಾ, ಅವಾಗ ಹತ್ತೊಂಬತ್ತು ಇತ್ತು ತಾನೆ?
It was twenty ಇವಾಗ
ಅವಾಗ
ಇವಾಗ ಆವಾಗಿಂದ ಬಂದಿದೀವಲ್ಲ.
ಅವಾಗ. Correct correct.
ಹಾ, ಹತ್ತೊಂಬತ್ತು.
Sorry, sorry, I just ಬೇಕು.
ನಾವ್ ಏನ್ ಮಾತಾಡಿದ್ರು ಅದ್ರೊಂದು ತಪ್ಪು ಹಿಡಿಯೋದು, ಸುಮ್ಮನೆ ಏನಾದ್ರು ಇವಾಗ ಕೆಲಸ ಇಲ್ದೇ ಇರೋರ್ಗೆ ಏನಾದ್ರೂ ಕೆಲಸ ಬೇಕಲ್ವಾ?
Guys, this is South Goa and it looks very pretty.
Guys, ಈ ಟ್ರಿಪ್ ಅಲ್ಲಿ ನಾವ್ ಏನ್ ಮಾಡಿದೀವೋ ಇಲ್ವೋ ಗೊತ್ತಿಲ್ಲ, ಬಟ್ ಎಂಟೈರ್ ಟ್ರಿಪ್ ಅಲ್ಲಿ ಜಗಳ ಆಡಿದಂತೂ ನಿಜ. ಟೀಮ್ ಎ ಟೀಮ್ ಬಿ ಅಂತಾನೆ ಜಗಳ ಆಡಿದ್ ನಿಜ. ಈ ಹುಡು
For sure.
For a girl, girl to, for a guy to, for a guy to make a kingdom for a girl, she should act like a queen first.
ಇವ್ರಿಗೆ realise ಆಗ್ತಾ ಇಲ್ಲ.
North Goa is more like more commercial.
Commercial, yeah.
Yeah.
Husband send me message, "Good morning ಪಾಪು."
ನಮ್ಮ ವ್ಲಾಗ್ ಅಲ್ಲಿ ವೀಕ್ಷಿತ
ಸೌತ್ ಗೋವಾದಲ್ಲಿ ಆಕ್ಚುಯಲ್ ಗೋವಿಯನ್ಸ್, ಗೋವಾದವರು ಹೆಂಗಿರ್ತಾರೆ ಜನ, ಗೋವಾದವ್ರ ಜನ ಹೇಗಿರ್ತಾರೆ, ಅವರ ದೈನಂದಿನ ಕಾರ್ಯಕ್ರಮ
ಅವ್ರ ಹಸ್ಬೆಂಡ್ ಜೊತೆ ಮಾತಾಡ್ತಾರೆ.
ಗೈಸ್, ನನಗ್ ಮದ್ವೆ ಆಗಿದೆ, ಅಲ್ಲಿ ಗಂಡಂದು ಚಿಂತೆ ಇರುತ್ತೆ.
ಹೇಗಿರುತ್ತೆ ಅಂತ.
ಬೆಳಿಗ್ಗೆ ಬೆಳಿಗ್ಗೆ ಮೆಸೇಜ್ ಕಳಿಸ್ಬೇಕು, ಮಾತಾಡ್ಬೇಕು, ಬೇಬಿ I'm safe ಅಂತ. ಇವರೆಲ್ಲ ಸಿಂಗಲ್ ಲೈಫ್ ಅಲ್ಲ, they don't have to care.
I have to still answer my parents, but yeah.
Parents, correct.
Yeah.
I have to still answer my unknown girlfriend, but yes.
Girlfriend,
Unknown girlfriend, unknown to us. ನಿನಗೆ ಗೊತ್ತಿಲ್ವಾ ನಿನ್ ಗರ್ಲ್ ಫ್ರೆಂಡ್ ಯಾರು ಅಂತ? ನಿನ್ಗೂ ಗೊತ್ತಿಲ್ವಾ?
ನನಗೆ ನನ್ನ ಗರ್ಲ್ ಫ್ರೆಂಡ್ ಅಂತ ಕರೆಯೋಕೆ ಆಗಲ್ಲ, because ನಾನು ಇಷ್ಟಪಡ್ತಾ ಇದ್ದೀನಿ, ಆಕೆ ಇನ್ನೂ ಏನೂ ಹೇಳಿಲ್ಲ.
ಗೈಸ್, ಇನ್ ತುಂಬಾ ದಿನದಿಂದ ಎಲ್ಲಾ ಕಡೆ ನಂಗೆ ಯಾರೋ ಇಷ್ಟ, ನಂಗೆ ಯಾರೋ ಇಷ್ಟ, ಬಟ್ ಅವಳ ಆನ್ಸರ್ ಗೊತ್ತಿಲ್ಲ ಅಂತ ಹೇಳಿದ್ರೆ. If that girl is watching my vlog, please give him an answer. ನನಗೆ ನೋಡಕ್ ಆಗ್ತಾ ಇಲ್ಲ, ಮೂರ್ ತಿಂಗಳಿಂದ ವೇಟ್ ಮಾಡ್ತೇನೆ.
I know, I think
ಈಗಷ್ಟೇ ನಾವು ಇಲ್ಲಿ ಒಂದು ಕೆಫೆಲ್ ರೀಚ್ ಆಗಿದ್ದೀವಿ. It's called as Petit Cafe. Looks cute. So this is the cafe, guys. So ಇಲ್ಲಿ ಫ್ರೆಂಚ್ ಫುಡ್ ತುಂಬ ಚೆನ್ನಾಗಿ ಸಿಗುತ್ತೆ ಅಂತ ಬಂದಿದ್ದೀವಿ. It looks very cute. So ನಾವು ಯಾವಾಗಲೂ ಒಂದು ಡೆಸ್ಟಿನೇಷನ್ ಎ ಇಂದ ಡೆಸ್ಟಿನೇಷನ್ ಬಿಗೆ ಟ್ರಾವೆಲ್ ಮಾಡಿದ್ರೆ ನಾವು ಎಂಟೈರ್ ಕಾರ್ ರೈಡ್ ಬರೀ ಜಗಳ ಆಡೋದೇ ಆಗೋದು. ನಾನು ವೀಕ್ಷಿತ will have a different opinion and Vinay and Hari will have a different opinion. ಕುತ್ಕೊಂಡು ಫುಲ್ ಡಿಬೇಟ್ ಮಾಡೋದು. ಆ್ಯಂಡ್ then ultimately ನಾನು ವೀಕ್ಷಿತ ಸುಮ್ಮನೆ ಆಗೋಗ್ಬಿಡ್ತೀವಿ because we are just very nice and mature.
Time will change, ಅವ್ರಿಗೂ ಅರ್ಥ ಆಗುತ್ತೆ. They'll be become better humans.
ಅಷ್ಟೇ. This is why people tell that girls mature way faster than men.
ನಮಗೆಲ್ಲ ಬೇಗ ಅರ್ಥ ಆಗುತ್ತೆ. And as we
ಅಯ್ಯೋ, ನಿನ್ ಮುಖ ನೋಡಿ, ಸೈಡಲ್ಲಿ ನಿಂತ್ಕೊಂಡು ನೋಡ್ತಾ. Guys, the food is here. ಬರೀ ಎರಡೇ ಬಂದಿರೋದು ಸದ್ಯಕ್ಕೆ. ಇದು French toast and this is bacon sandwich, I think, and
That's a bacon sandwich? And this is?
Bacon toasting, this is pesto veg.
and this that is yours.
Oh, that's pesto veg. That's yours.
And we ordered pancakes and pesto sandwich.
This is veg and Exclude the bread, we'll eat rest.
ಏನ್ ಬಿಸಿಲಿದೆ ಅಂದ್ರೆ, ನಮ್ ಶಾಕ್ ಎಲ್ಲಿದೆ ಗೊತ್ತಾ?
The beach. Okay guys, ಅಲ್ಲಿ ಎಷ್ಟೊಂದು ಶಾಕ್ಸ್ ಇದೆ. ನೀವು ಎಲ್ಲೋದ್ರು ಎಲ್ಲರೂ ಬನ್ನಿ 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 ಅಂತ ಕರೀತಾ ಇರ್ತಾರೆ. ವಡೆ, ಎಲ್ಲಿ ಹೋಗೋಣ ವಡೆ? ಯಾವ ಶಾಕಿಗೆ ಹೋಗೋಣ? ಹಾಯ್ ಗಾಯ್ಸ್, ನಾವೀಗ ಇಲ್ಲಿ ಚಿಲ್ ಮಾಡೋಕ್ಕೆ ಶಾಕ್ಸ್ ಹತ್ರ ಬಂದಿದ್ದೀವಿ. These are the shacks. ಇಲ್ಲಿ we were just chilling. ಇಲ್ಲಿ ಕೂತ್ಕೊಂಡು ಬೀಚ್ ವ್ಯೂ, ಫುಲ್ ಬಿಸಿಲಿದೆ ಆಯ್ತಾ. I can't believe it, this is November ಅಲ್ಲ ಡಿಸೆಂಬರ್. ವಿಂಟರಲ್ಲೂ ಇಷ್ಟು ಬಿಸಿಲಿದೆ. I really can't believe it, but it's very fun and chill here. I'm gonna show you something very cute. This is what I feel for you guys. ನಿಮ್ಮನ್ನೆಲ್ಲ ನೋಡಿದ್ರೆ ನನಗೆ ಇದು ಫೀಲ್ ಆಗುತ್ತೆ. Come, I show you what.
I love you guys. I love you guys so much. And I'm so happy to be here. Thank you ಎಲ್ಲರಿಗೂ. Thank you so much. <laughs> ನಿಮ್ಗೆ ಕನ್ನಡ ಬರುತ್ತಾ? <laughs> ಬೇಕಾಗಿತ್ತಾ ನಿಮ್ಗೆ?
ಎಷ್ಟು ಇದು?
Instagram, Facebook Facebook pay ಮಾಡಲ್ಲ ಅಂದ್ರೆ ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇ.
ಇವಾಗ ಕನ್ನಡ ಮಾತಾಡಿ, ಇವಾಗ ಹಿಂದಿ ಬಂದ್ಬಿಡ್ತಾ?
ಹಾ, ಈಗ ಹಿಂದಿ ಬಂದ್ಬಿಡ್ತಾ ಇದೀನಿ ನೋಡ್ರಿ.
ಎಷ್ಟದು?
ಯಾವ್ದು ಬೇಕು ನೋಡ್ಕೊಂಡು, ಡಿಸೈನ್ ಮೇಲೆ ರೇಟ್ ಐತಿ.
ಡಿಸೈನ್ ಮೇಲೆ ರೇಟಾ? ಸರಿ.
ಹಾಯ್ ಗಾಯ್ಸ್, ಸೊ ಈಗ ನಾವು ಲಂಚ್ ತಿಂದೇ ಇಲ್ಲ, ಬ್ರೇಕ್ಫಾಸ್ಟ್ ಮಾತ್ರ ಮಾಡಿದ್ವಿ. And then we went to shack. ಅಲ್ಲಿ ಸ್ವಲ್ಪ ಚಿಲ್ ಮಾಡಿದ್ವಿ, ಮತ್ತೆ ರೂಮಿಗೆ ಬಂದ್ವಿ, ಸ್ವಲ್ಪ ರೆಸ್ಟ್ ರಿಲ್ಯಾಕ್ಸ್ ಮಾಡಿ. Next we're going to a very exciting property, ಅಲ್ಲ, ವೆರಿ ಎಕ್ಸೈಟಿಂಗ್ ಪ್ಲೇಸ್ ನಾನು ನಿಮ್ಗೆ ತೋರಿಸ್ತೀನಿ. And let me show you my outfit. Okay, so this is my outfit. To show you a beautiful view now. First of all, ಇಲ್ಲಿ ಸನ್ಸೆಟ್ ನೋಡಿ and the drive showing in three, two, one. ಈ ಡಬ್ಬ ಬಸ್ ಬಂದ್ಬಿಡ್ತು, ಬಟ್ ಅದರ್ವೈಸ್ ನಾನು ನಿಮಗೆ ಬ್ರಿಡ್ಜ್ ತೋರಿಸ್ತಾ ಇದ್ದೆ guys, not my fault.
We do it like this. ತಂದಿಕ್ಕೊಂಡ್ಬಿಟ್ಟಿರ್ತೀವಿ ನಾವೇ ಕಟ್ ಮಾಡಿ ಹೆಂಗ್ ಬೇಕೋ ಹಂಗ ಹಾಕೊಂಡ್ಬಿಡ್ತೀವಿ, ಪೇಸ್ಟ್ ಮಾಡ್ಬಿಡ್ತೀವಿ, ಡಬಲ್ ಸ್ಟಿಕ್ಕರ್ ಹಾಕಿ.
Yeah, ನೋಡಿ ನೋಡಿ ನೋಡಿ, ಕ್ರೇಜಿ ಕ್ರೇಜಿ.
ಒಂದ್ ಕೆಲಸ ಮಾಡ,
ಬಟ್ ಈ ಬ್ರಿಡ್ಜ್ಗೆ ಏನಂತ ಕರೀತಾರೆ?
ಗೊತ್ತಿಲ್ಲ
ಅವ್ನು ಆ ಥರ ಅಲ್ಲ, Collab ಆ ಥರ ಎಲ್ಲ
Okay, because there is no name, we'll keep our names.
<laughs> There is a name, I I don't know.
ಮಾಡಿ.
But this bridge is Deesha bridge, this bridge is Vinay bridge, opposite direction. ಯಾಕೆ ಹೇಳು? ಯಾಕಂದ್ರೆ ನಾವಿಬ್ರು ಯಾವಾಗಲೂ ಉಲ್ಟಾ ಮಾತಾಡ್ತೀವಿ. ಅದಕ್ಕೆ ನನ್ನ ಬ್ರಿಡ್ಜ್ ಈ ಕಡೆ ಹೋಗ್ತಾ ಇದೆ, ನಿನ್ ಬ್ರಿಡ್ಜ್ ಆ ಕಡೆ ಹೋಗ್ತಾ ಇದೆ. ಅವರೇ ಇಲ್ಲಿ ವಿಮಲ್ ಪಾನ್ ಮಸಾಲಾ ಬೋರ್ಡ್ ನೋಡಿ ಎಷ್ಟು ದೊಡ್ಡದಾಗಿದೆ,
<laughs>
ಅಡ್ವರ್ಟೈಸಿಂಗ್. ಆ್ಯಂಡ್ ಅಲ್ಲಿ ಒಂದು ಕ್ರೂಸ್ ಕೂಡ ಕಾಣಿಸ್ತಾ ಇದೆ. ಇಲ್ಲಿ ಒಂದು ಅಬ್ಯಾಂಡನ್ಡ್ ಶಿಪ್ ಜಾಗ ಸಿಕ್ಕಿದೆ ನಮಗೆ, ಎಲ್ಲಿದೆ ಗೊತ್ತಿಲ್ಲ, but I don't know why nobody is here. ಜಾಗ ಸ್ವಲ್ಪ ಗಲೀಜಾಗಿದೆ, but otherwise this frame is so good ಗೊತ್ತಾ. ಸೌತ್ ಗೋವಾ, ನಾರ್ತ್ ಗೋವಾ ಅಲ್ಲಿ ಈ ಥರ ಇರಲ್ಲ ಅಂತ ಅವಾಗ.
ಅದೇನಾಗಿತ್ತು ಪ್ರಾಬ್ಲಮ್?
ಸೊ ಇವ್ರು ಹೇಳೋ ಪ್ರಕಾರ ನಾರ್ತ್ ಗೋವಾ ಹಿಂಗೆ ಇಲ್ವೇ ಇಲ್ಲ ಅಂತೆ, ಫುಲ್ ಜಾಗನೇ ಇರಲ್ಲ ಅಂತೆ. ಸೊ ಮುಂದೆ ವ್ಲಾಗಲ್ಲಿ ಗೊತ್ತಾಗುತ್ತೆ ಹೇಗಿದೆ ನಾರ್ತ್ ಗೋವಾ. ಇಂಡಿಯಾ ಫ್ಲಾಗ್ ಹಾಕಿದಾರಲ್ಲ ಮೇಲೆ. ಥರ್ಟಿ ಟೂ ಮಿನಿಟ್ಸ್ ಇದೆ ಹೋಗೋಕ್ಕೆ, but you can already see the traffic. But ಇದು ನಾರ್ತ್ ಗೋವಾನಾ?
ಆಯ್ತು, almost reaching South Goa. So North Goa, North North Goa, yes.
reaching ಅಲ್ಲ, north. okay, So ನಾವು ನಾರ್ತ್ ಗೋವಾ ರೀಚ್ ಆಗ್ತಾ ಇದೀವಿ. ಎಂಟ್ರೆನ್ಸ್ ಅಲ್ಲಿ ಎಷ್ಟು ಟ್ರಾಫಿಕ್ ಇದೆ ನೋಡಿ. ನೀವೇನಾದ್ರೂ ಗೋವಾಗೋಸ್ಕರ ಪ್ಲಾನ್ ಮಾಡ್ತಿದ್ರೆ ಫಸ್ಟ್ ಆಫ್ ಆಲ್ ಇಲ್ಲಿ ಸಮ್ಮರ್ ವಿಂಟರ್ ಅಂತ ಏನೂ ಇಲ್ಲ.
ಇಲ್ಲಿ ಇಲ್ಲಿ ತೋರಿಸು ಇಲ್ಲಿ ನೋಡಿ, ಅಲ್ಲಿ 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 ನೋಡಿ, ವೆಹಿಕಲ್ಸ್ ತೋರಿಸು ಅಲ್ಲಿ ಮೇಲೆ.
ಇಲ್ಲಿ ಹಿಂಗೆ ಹೆಂಗ್ ತೋರಿಸ್ಲಿ ಇವಡೆ ಗೈಸ್?
ಕಾಣ್ ಕಾಣ್ತಾ ಇಲ್ವಾ?
ಸೊ ಈಗಷ್ಟೇ ಜಾಗ ರೀಚ್ ಆಗಿದ್ದೀವಿ. ಆ್ಯಂಡ್ ಜಾಗ ಹೆಸರು ಅಲ್ಲ. So we're attending a show inside here. ನಿಮಗೆ ತೋರಿಸ್ತೀನಿ. ಸೊ ಇದು ಜಾಗ.
Check this, this is one, check. Check this, this is one.
Okay.
Then Goa.
So guys, ಈಗ ಸೆವೆನ್ ಥರ್ಟಿ ಆಗಿದೆ. ಏಯ್ಟ್ ಥರ್ಟಿ ಶೋ ಸ್ಟಾರ್ಟ್ ಆಗುತ್ತೆ ಇಲ್ಲಿ and we are all waiting. ನಮಗೆ ಬೇಗ ಬಂದಿದ್ದಕ್ಕೆ we got the best table. Show is here and we got it right here. Okay guys, so ನಮಗೆ ಅವರು ಆಲ್ಮೋಸ್ಟ್ ಒನ್ ಅವರ್ ವೇಟ್ ಮಾಡಿಸಿ ನೈನ್ ಫಿಫ್ಟೀನ್ ಈಗ ಶೋ ಶುರು ಮಾಡಿದ್ದಾರೆ. It's quite disappointing. ನೀವು ನೋಡ್ದಾಗೆ ಏನ್ ಹೇಳ್ಬೇಕಂತ ಗೊತ್ತಿಲ್ಲ. ನಾವ್ ಇನ್ಸ್ಟಾಗ್ರಾಮ್ ರೀಲ್ಸ್ ನೋಡ್ಕೊಂಡು ಬಿಲೀವ್ ಮಾಡಿ ಬಂದಿದ್ದೀವಿ, ನಾವೇ ದಡ್ರ ಅನ್ಸುತ್ತೆ. Let's see if it is better, if it gets better. ನಾವು ಆ್ಯಕ್ಚುಲಿ ಶೋ ನೋಡೋಕ್ಕೆ ಅಂತಲೇ ten thousand rupees cover charge pay ಮಾಡಿ ಬಂದ್ವಿ. ಬಟ್ then ಅವ್ರು ನಮಗೆ almost one and half hour wait ಮಾಡಿಸಿದ್ರು, which was not at all nice. And then we asked them ಇದಕ್ಕೆ ಏನಾದರೂ ಕಾಂಪನ್ಸೇಟ್ ಮಾಡೋಕ್ಕಾಗತ್ತಾ ಅಂತ, but they clearly refused. And the worst thing is ನಾವು ಕೂಡ ಇನ್ಸ್ಟಾಗ್ರಾಮ್ ರೀಲ್ಸ್, ಬೇರೆ ಕ್ರಿಯೇಟರ್ಸ್ ಹಾಕಿರೋ ರೀಲ್ಸ್ನ ನೋಡ್ಕೊಂಡು ಬಂದ್ವಿ. ಎನಿವೇಸ್, ಅಷ್ಟೆಲ್ಲ ವೇಟ್ ಮಾಡಾದ್ಮೇಲೆ the show was okay ಅಂತ ಹೇಳ್ತೀನಿ. But then we were really disappointed because ನಮ್ಗೆ ಬೇರೆ ಪ್ಲ್ಯಾನ್ಸ್ ಕೂಡ ಇತ್ತು. ಇದಾದಮೇಲೆ ತುಂಬ ಹೊತ್ತು ಟೈಮ್ ಇಲ್ಲೇ ಸ್ಪೆಂಡ್ ಮಾಡಿಬಿಟ್ವಿ ಅಂತ ಅನಿಸ್ತು. ಟೇಬಲ್ಸ್ ಎಲ್ಲ ಫುಲ್ ಆಗಿತ್ತು, ಜನ ಕಾಯ್ತಾ ಇದ್ರು ನೋಡೋಕ್ಕೆ. ಎಲ್ಲರಿಗೂ ಇಷ್ಟು ವೇಟ್ ಮಾಡಿಸಿದ್ದಾರೆ, so that was disappointing. And ನೀವು ನಮ್ಮ ಗೋವಾ ಎಕ್ಸ್ಪೆನ್ಸಸ್ ಬಗ್ಗೆ ತಿಳ್ಕೊಬೇಕಂದ್ರೆ please check out Veekshita's vlog. Total budget ಎಷ್ಟಾಗಿದೆ ಅಂತ ಎಲ್ಲ ಅವ್ರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಸೊ ಈಗಷ್ಟೇ ಶೋ ಮುಗಿಸ್ಕೊಂಡು ಇಲ್ಲಿ ಶಾಪಿಂಗ್ ಮಾಡಕ್ ಬಂದಿದ್ದೀವಿ. And this is Goa's Saturday night bazaar. This is the first store. ಎಷ್ಟು ಕ್ಯೂಟ್ ಆಗಿದೆ, so many ornaments. Guys, okay, ಏನಾಯ್ತು ಗೊತ್ತಾ? When I got me this bag, so cute.
So cute.
So ಅಲ್ಲಿ ಅಂಗಡಿಯಲ್ಲಿ ನಿಂತ್ಕೊಂಡಿದ್ದಾಗ ಏ ಥೂ ಬ್ಯಾಗ್ ಚೆನ್ನಾಗಿಲ್ಲ ಅಂತ ಹೇಳ್ದ. I was like, okay, fine, maybe it's not nice. And ನಾವಿಲ್ಲಿ ಬೇರೆ ಅಂಗಡಿಗೆ ಬಂದ್ವಿ. ಆಮೇಲೆ ತಿರುಗಿ ನೋಡಿದ್ರೆ ಅವ್ನು ಹೋಗ್ಬಿಟ್ಟು ತಗೊಂಡ್ ಬಂದ. So cute. Where is ಅವ್ನು? ಫುಲ್ ಎಲ್ಲೋ ಬಚ್ಚಿಟ್ಕೊಂಡ್ಬಿಟ್ಟ.
Waste Guru.
Hi guys, so ಈಗ ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗಿದೆ ಅಂಡ್ we shop. ಇದ್ರೊಳಗಡೆ ಮಿಕ್ಕಿದೆಲ್ಲ ಇದೆ, ಅದಾದ್ಮೇಲೆ ತೋರ್ಸೋಣ. ಓಕೆ, ಇವಾಗ ಬಾಯ್ಸ್ ನ ಹುಡುಕ್ಬೇಕು. ಎಲ್ಲಿ ಹೋಗಿದಾರೆ ಗೊತ್ತಿಲ್ಲ, ಅವ್ರು ಕಾಲ್ ಮಾಡಿ ಹುಡುಕ್ಬೇಕು. ಅಂಡ್ ಇಲ್ಲಿ ಒಂದು ಈವೆಂಟ್ ಕೂಡ ನಡೀತಾ ಇದೆ. I hope ಇದ್ರಿಂದ ನಂಗೆ ಕಾಪಿ ರೈಟ್ಸ್ ಬರುತ್ತೆ.
ಬರುತ್ತೆ ಬರುತ್ತೆ.
ಒಂದು
Welcome to Goa.
Guys, Vinay ಪ್ರಕಾರ ಗೋವಾಲ್ ನೀವು ಡ್ರೈವಿಂಗ್ ಕಲ್ತು ಬಿಟ್ರೆ ಎಲ್ಲಾದ್ರೂ ಮಾಡ್ಬೋದು ಅಂತ. ಒನ್ ಒನ್ ಟ್ವೆಂಟಿ ಸೆಕೆಂಡ್ಸ್ ಮುಂಚೆ ಬಂದ್ಬಿಟ್ಟು ನಾವು ಗಾಡಿ ಪಾರ್ಕ್ ಮಾಡಿದ್ವಿ. ಗಾಡಿಯಿಂದ ಇಳಿದ ತಕ್ಷಣ ನೋಡಿದ್ರೆ ಫುಲ್ ಜಾಮ್. ಜಾಗ ಹುಡ್ಕೊಂಡು ಇಲ್ಲಿ ಯಾರೋ ಮನೆಗೆ ರೀಚ್ ಆಗಿ ಹೋಗ್ಬಿಟ್ಟಿದೀವಿ. ಇಲ್ಲಿ ನೋಡಿ, ನಮ್ಮನ್ನ ನಂಬ್ಕೊಂಡು ಎಷ್ಟು ಜನ ಬಂದಿದ್ದಾರೆ. ನಾವು ಮ್ಯಾಪ್ ಫಾಲೋ ಮಾಡ್ಕೊಂಡು ಬಂದಿದ್ದೀವಿ, ಬಟ್ ಜಾಗ ಯಾವ್ದು ಅಂತಾನೆ ಗೊತ್ತಾಗ್ತಾ ಇಲ್ಲ. ಎಷ್ಟೊಂದು ಜನ ಗೊತ್ತಿಲ್ಲದೆ ಅಲ್ಲಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ ಸುತ್ತಾಡ್ತಾ ಇದೀವಿ.
But how confidently he told ಅಲ್ಲ Curlies.
Also, by the way, the place that we were looking for is Curlies. <laughs>
ಎಂದಕ್ಕೆ ನಿಂತಿದ್ದೀವಿ ಹೇಳಿ ನಾವಿಲ್ಲಿ?
We're waiting for Vinay.
Vinay.
Yeah, Vinay ಅವರು ಆಕ್ಚುಲಿ ಕಾರ್ ಪಾರ್ಕ್ ಮಾಡಕ್ ಹೋಗಿದ್ದಾರೆ. ಕಾರ್ ಪಾರ್ಕ್ ಸ್ವಲ್ಪ ಜಾಮ್ ಆಗಿದೆ, so we waiting for him.
ಹಾ, ವಿನಯ್ ವಾಸ್ ಲೈಕ್, ನೀವು ಹೋಗಿ ಆರ್ಡರ್ ಮಾಡಿ.
ಬಟ್ ಇಲ್ಲಿ ಹೋಗೋ ತರ ಇಲ್ಲ ದಾರಿ. ಆಮೇಲೆ ತಿರ್ಗಾ I
ಹಾ,
But I think we can still
don't think
ಕಷ್ಟ.
tell him ಅಲ್ಲ, ಸ್ಟ್ರೇಟ್ ಬಂದು ಲೆಫ್ಟ್ ಬನ್ನಿ ಅಂತ.
I don't think
ಏ, I don't know ಪ, ಒಬ್ಬನ್ಗೆ ಈ ರೂಟ್ ಬರಕ್ ಹೇಳೋದು is. Vinay was like, ಪಾಪ ಹೋಗಿ ಆರ್ಡರ್ ಮಾಡಿ ತಿನ್ನಿ ಮಕ್ಳ, ಪಾರ್ಕ್ ಮಾಡ್ಕೊಂಡು.
ಹೊಟ್ಟೆ ಹಸಿತದಂತೀರಾ, ಬೇಗ ಹೋಗಿ ಊಟ ಮಾಡಿ ಅಂತ ಕಳಿಸ್ತಾ ವಿನಯ್.
ಶ್ಯೆ. ಗೈಸ್, ಹೆಂಗಿದೆ ಇದು ಕರ್ಲೀಸ್ ಹುಡುಕೋ ಎಕ್ಸ್ಪೀರಿಯನ್ಸ್
ತುಂಬಾ ಭಯಾನಕವಾಗಿದೆ. ಬಟ್ ನಮ್ ಜೊತೆ ಇನ್ನ ಜಾಸ್ತಿ ಜನ ನೋಡಿ ಒಂದ್ ಸ್ವಲ್ಪ ಸಮಾಧಾನ ಆಯ್ತು.
ಅಲ್ವಾ?
They went, they went.
ಇವಾಗ ಈ ರೂಟ್ ಹೋಗ್ಬೇಕು ಅಂತ ಹೇಳ್ತಾ ಇದ್ದಾರೆ. I hope it's not haunted ಅಲ್ವಾ?
Dishan ಕೈ ಬೆರಳು ಕಾಣ್ತಾ ಇದೆ. Very scary.
I know, ಇಲ್ಲಿ ನಡ್ಕೊಂಡು ಹೋಗ್ಬೇಕು ಇವಾಗ ನಾವು. ಗೈಸ್, ನಾವಿವಾಗ ಹುಡ್ಕೊಂಡು ಇಲ್ಲಿಗೆ ರೀಚ್ ಆಗಿದ್ದೀವಿ. ಎಲ್ಲೂ ಯಾರೂ ಇಲ್ಲ ಇವಾಗ, ಬರೀ ನಾವು ನಾಲ್ಕು ಜನನೇ ಇರೋದು. I hope this is the place.
Hopefully this is not a private place.
I hope this is not somebody's house.
ಯಾರೋ ಕೇಳ್ಬೇಕಾಗಿತ್ತು.
ಈ ತರ ಈ ತರ ಗೋವಾನ ಎಕ್ಸ್ಪ್ಲೋರ್ ಮಾಡ್ತಿದ್ದಾರೆ ಅನ್ಕೋತಾರೆ. We vlog.
ಏ, ಚೆನ್ನಾಗಿದೆ.
It's a very nice experience ಅಲ್ಲ.
ಅಲ್ಲ, ಅವ್ರು ನಾಲ್ಕು ಜನ ಎಲ್ಲಿಂದ ಬಂದರು?
ಯಾರು ಅವರು ಸಡನ್ ಆಗಿ ತಿರುಗಿದ್ರೆ ನಮ್ ಹಿಂದೆ ಇಷ್ಟು ಜನ ಇದ್ದಾರೆ.
ಅವರು
ಹಾ, ಎಷ್ಟು
ಎಲ್ಲೋದ್ರು ಇವರು?
ಅವ್ರು
ಅವ್ರು ಹೋದ್ರು. The beach hostel.
ಚೆನ್ನಾಗಿದೆಯಲ್ಲ Hari,
Okay, this is some hostel. This is some hostel.
ಏ ಇಲ್ಲಿ ಅನ್ಸುತ್ತೆ, ಇಲ್ಲಿ ಅನ್ಸುತ್ತೆ. Come here.
ಏ ಗಾಯ್ಸ್, ಬಂದು ನೆನ್ಪಿಟ್ಕೊಳ್ಳಿ.
Oh, this place is cute. Okay, at least ಇವಾಗ ಇಲ್ಲಿ ಜನ ಇದ್ದಾರೆ, ಸೊ ಅಷ್ಟೊಂದು ಭಯ ಆಗಲ್ಲ.
Guys, I'm telling you, if you're here for the next few days, please come here in the evening.
Okay guys, so we finally found the place. Bro, Curlies ಹೆಂಗಿತ್ತು?
ತುಂಬಾ ಚೆನ್ನಾಗಿತ್ತು. ಹೊರಗಡೆಯಿಂದ ನೋಡಿದೆ ಬಾಡಿ ಗಾರ್ಡ್ನ. He said stag entry ಒಂದ್ ಸಾವಿರ, ಫೀಮೇಲ್ ಎಂಟ್ರಿ ಫ್ರೀ.
Come this side. ಹಾ,
He said stag entry ಒಂದ್ ಸಾವಿರ, ಫೀಮೇಲ್ ಎಂಟ್ರಿ ಫ್ರೀ ಅಂತ. ಬಟ್ ನಮಗೆ ಅಲ್ಲಿ ಡಾನ್ಸ್ ಮಾಡೋದಕ್ಕೆ ಇಷ್ಟ ಇರ್ಲಿಲ್ಲ. ಅಲ್ಲಿ ಪಾರ್ಟಿ ನಡೀತಾ ಇತ್ತು. ನಮಗೆ ರೆಸ್ಟೋರೆಂಟ್ ಬೇಕು ಅಂದ್ರೆ ಅಲ್ಲಿ ಊಟ ಸರ್ವಿಸೇ ಇಲ್ಲ ಅಂದ್ರೆ ಇನ್ನೇನ್ ಮಾಡೋಣ?
ರೆಸ್ಟೋರೆಂಟೇ ಕ್ಲೋಸ್ ಅಂದ್ಬಿಟ್ರು
ಅಷ್ಟೊಂದೆಲ್ಲ ಸುತ್ತಾಡಿ, ಅಷ್ಟೊಂದೆಲ್ಲ ಕಣ್ಣ ಮುಚ್ಚಾಲೆ ಆಟಾಡಿ ವೇಸ್ಟ್ ಆಗೋಯ್ತು ನಮ್ಮ ಟೈಮ್ and effort.
ಅಲ್ವಾ? ಒಂದು ಅಡ್ವೆಂಚರ್.
ಅಡ್ವೆಂಚರ್.
ಇವಾಗ ಮತ್ತೆ ಪಾರ್ಕಿಂಗ್ ಸಿಕ್ಕಿದೆ.
Guess what's the time, Deesha?
What's the time?
Guess what's the time?
Two o'clock.
ಎರಡು ಗಂಟೆಗೆ ಹತ್ತು ನಿಮಿಷ ಇದೆ.
Oh okay guys, ನಾವು ಫೈನಲಿ ಈಗ ಇನ್ನೊಂದು ಜಾಗಕ್ಕೆ ಬಂದಿದ್ದೀವಿ. ಇದು ರೆಸ್ಟೋರೆಂಟ್. ಸೊ hopefully ಊಟ ಸಿಗುತ್ತೆ ಈಗ.
You so stuck you don't know me.
So this is the place. It looks very cute.
Don't laugh, doesn't even suit you.
ತುಂಬ ಕ್ಯೂಟ್ ಆಗಿದೆ ಜಾಗ. ಓಕೆ, ಈಗ ಫೈನಲಿ ಊಟ ಆರ್ಡ್ರ್ ಮಾಡಾಗಿದೆ.
ಹ್ಞೂ, ನನ್ನ ರೂಮಲ್ಲಿ, ಸಾರಿ, ಕಾಣಲ್ಲ.
ಒಂದು ಸೆಕೆಂಡ್ ಗೈಸ್, ಇವಾಗ ಮೂರು ಗಂಟೆ ಆಗಿದೆ, ಆಲ್ಮೋಸ್ಟ್ ಮೂರು ಗಂಟೆ ಆಗುತ್ತೆ. ಫೈನಲಿ ಊಟ ಮಾಡ್ತಾ ಇದ್ದೀವಿ. ನಾನು ವ್ಲಾಗ್ ಮಾಡೋದು ಮರ್ತೋಗ್ಬಿಟ್ಟೆ because we are really hungry. Veekshita will describe how the food is. Jeera rice ಹೇಗಿದೆ?
Jeera rice ಚೆನ್ನಾಗಿದೆ, ಪರವಾಗಿಲ್ಲ, ತಿನ್ಬೋದು.
ಹ್ಮ್
ಅದಕ್ಕೆ ಇನ್ನೊಂದು ಪ್ಲೇಟ್ ತಗೊಂಡ್ವಿ. ಈ ದಾಲ್ ಮಾತ್ರ ಆವ್ರೇಜ್ ಆಗಿದೆ,
ಹ್ಮ್
ಏ, ನಿಂದು ಟೋನಲ್ಲಿ ಹೇಳು.
ಚೆನ್ನಾಗೇ ಇಲ್ಲ. ಏನ್ ನನ್ ಟೋನು?
ನಿಂದು ನಿಂದು ವೇ you talk, ಅದು ಇಂಪಾರ್ಟೆಂಟು.
ಅವನು ಅವ್ರು ಸರ್ವ್ ಮಾಡಿದಾಗ ಹೆಂಗ್ ಮಾತಾಡ್ದೆ ಹಂಗ್ ಮಾತಾಡ್.
ಈ ಜೀರಾ ರೈಸ್ ಆವ್ರೇಜ್ ಆಗಿದೆ, ಚೆನ್ನಾಗಿಲ್ಲ.
ಹಾಯ್ ಗಾಯ್ಸ್, ಇದು ಬಂದಿದ್ದೀವಿ, ಕುಡಿದೀವಿ ಜೊತೆ ಹಂಗೆ.
ಗೈಸ್, ಇಷ್ಟೊಂದು ಎನರ್ಜಿ ಮಧ್ಯರಾತ್ರಿನಲ್ಲಿ ಇರುತ್ತಾ?
ಮೂರು ಗಂಟೆ.
ನಾನು ಮನುಷ್ಯ ತಾನೆ.
ಹೌದಾ?
ಓ ಹೌದಾ?
This ಇಲ್ಲಿ ಫಿಶ್ ಬಂದಿದೆ, ಜೀರಾ ರೈಸ್ ಬಂದಿದೆ ಆ್ಯಂಡ್ ಚಿಕನ್ ಬಂದಿದೆ. ಡಿನ್ನರ್ ತಿಂದಾದ್ಮೇಲೆ ವಾಪಸ್ ಸ್ಟೇಗೆ ಹೋಗೋ ಅಷ್ಟೊತ್ತಿಗೆ almost four thirty A M ಆಗಿತ್ತು. ಎಲ್ಲರಿಗೂ ತುಂಬಾ ಸುಸ್ತಾಗಿತ್ತು, so we all just slept. All right guys, that's the end of the video. ನಿಮ್ಗೆ ಈ ವಿಡಿಯೋ ಇಷ್ಟ ಆಗಿದ್ರೆ don't forget to like, comment, share and subscribe.